ನಮಸ್ತೆ
ಹಲೋ ಹಲೋ
ಸರ್. ನಮಸ್ತೆ, ಧ್ವನಿ ಕೇಳಿಸ್ತಾ ಇದೆಯಲ್ಲ
ಹಾ ನಮಸ್ತೆ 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 ಸರ್.
ಸರ್? ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ನಾನು ಸಂತೋಷ್ ಕುಮಾರ್ ಜೈನ್ ಅಂತ ಹೇಳಿ ಪಡಂಗಡಿಯಿಂದ
ಓಕೆ,
ಪಡಂಗಡಿಯಿಂದ ಕಾಲ್ ಮಾಡ್ತಿದ್ದೇನೆ. ನಿಮ್ಮ ಪ್ರೋಗ್ರಾಮ್
ಪಡಂಗಡಿ ಅಂತ ಹೇಳಿದ್ರೆ ನಿಮಗೂ ಈ ದೇವಸ್ಥಾನಕ್ಕೂ ಸಂಬಂಧ ಇದೆ, ಈ ಭಾಗದ ದೇವಸ್ಥಾನನೇ ಅದು. ಸರ್, ಏನ್ ಹೇಳುತ್ತದೆ ಈ ಒಂದು ಪ್ರಶ್ನಾ ಚಿಂತನೆ ಬಗ್ಗೆ ಮತ್ತು ಶಶಿಧರ ಶೆಟ್ಟಿ ಅವರಿಗೆ ಆಗಿರುವಂತಹ ಒಂದು ಭಕ್ತಿಯ ಬಗ್ಗೆ ಇಲ್ಲಿ ಏನ್ ತೋರ್ಪಡಿಕೆ ಆಗಿದೆ ಪ್ರಶ್ನಾ ಚಿಂತನೆಯಲ್ಲಿ, ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಹೌದು ಹೌದೌದು ನೋಡಿ ಸರ್, ನಾವು ನೋಡಿ ಆ ಬ್ರಹ್ಮಕಲಶೋತ್ಸವ ಮಾಡ್ಬೇಕು ಅಂತ ನಾವೆಲ್ಲ ಭಕ್ತರು ಸೇರಿ ನಿರ್ಧಾರ ಮಾಡಿದ್ವಿ.
ಹ್ಮ್
ಆ ಅದಕ್ಕೆ ನಾವು ಶಶಿಧರ ಶೆಟ್ಟಿ ಅವರ ಬಳಿಗೆ ಹೋಗಿ ಈ ಒಂದು ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾಗಬೇಕು ಅಂತ ಹೇಳುವಾಗ ಆ ಬೇಡ ಅಂತ ಹೇಳಿದ್ರು. ಮತ್ತೆ ಆ ದೇವರ ಇದು ಇದರಿಂದ ಅವರು ಒಪ್ಪಿಕೊಂಡ್ರು.
ಹ್ಮ್
ತದನಂತರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಮಾದರಿಯಾದಂತ ಬ್ರಹ್ಮಕಲಶೋತ್ಸವ ನೋಡಿದಿರಿ. ಯಾರ ಕೈಯಿಂದಲೂ ಕೂಡ ಆ ಅನ್ನದಾನಕ್ಕೆ ಹಾಗೆ ಹೀಗೆ ಅಂತ ನಾವು ಯಾರ ಕೈಯಿಂದ ಕೂಡ ಮಾದರಿಯಾಗಿ ದಕ್ಷಿಣ ಕನ್ನಡದಲ್ಲಿ ಜಿಲ್ಲೆಯಲ್ಲಿ ನಡೆದಂತ ಬ್ರಹ್ಮಕಲಶೋತ್ಸವ.
ಹೌದು.
ಆ ಅದು ಕೂಡ ದೇವರಿಗೂ ಕೂಡ ಪ್ರೀತಿಯಾಗಿದೆ. ಮೊನ್ನೆ ಪ್ರಶ್ನೆಯಲ್ಲಿ ಕೂಡ ಅದೇ ಬಂದದ್ದು, ಆ ಬ್ರಹ್ಮಕಲಶ ಸಂದರ್ಭದಲ್ಲಿ ದೇವರು ಸತ್ಯ ಪ್ರೀತಿಯಿಂದ ಇದ್ದಾರೆ ಅಂತ ಹೇಳಿ. ತದನಂತರ ಆ ಸರ್ಕಾರದ ಇದರಂತೆ ವ್ಯವಸ್ಥಾಪನಾ ಸಮಿತಿಯವರು ಬಂದರು. ಆ ನಂತರ ಅಲ್ಲಿ ಪ್ರಶ್ನೆ ಚಿಂತನೆಯನ್ನು ಇರುವಾಗ ಆ ಈ ಯಾವ ರೀತಿಯಲ್ಲಿ ಶಶಿಧರ ಶೆಟ್ಟಿಯವರು ಸೇವೆಯನ್ನು ಮಾಡಿದ್ದಾರೆ, ಅದಕ್ಕೊಂದು ನ್ಯಾಯವನ್ನು ಕೊಡುವಂತ ಪ್ರಶ್ನಾ ಚಿಂತನೆ ಅಲ್ಲಿ ನಡೆದಿದೆ. ಪ್ರಶ್ನೆಯನ್ನು ಅವರಿಟ್ಟದ್ದು, ಉತ್ತರ ಭಕ್ತ ಉತ್ತರ ದೇವರು ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ನನ್ನ ಅನಿಸಿಕೆ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಶಶಿಧರ ಶೆಟ್ಟಿ ಅವರು ನಮ್ಮ ಬೆಳ್ತಂಗಡಿ ತಾಲೂಕಿಗೆ ಒಂದು ಮಾದರಿ ವ್ಯಕ್ತಿತ್ವ.
ಹೌದು.
ಅವರು ಸುಮಾರು ನಮ್ಮ ಓಡಿ ದೇವಸ್ಥಾನಕ್ಕೆ ಒಂದು ಮೂರು ಮೂರುವರೆ ಕೋಟಿ ಅವರ ಸ್ವಂತ ಕೈಯಿಂದ ದುಡ್ಡನ್ನು ಹಾಕಿ ಅತ್ಯಂತ ವ್ಯವಸ್ಥಿತವಾದ ರೀತಿಯಲ್ಲಿ ಎಲ್ಲಾ ನಾಲ್ಕು ಜನರ ನಾಲ್ಕು ಗ್ರಾಮದ ಜನರನ್ನು ಒಟ್ಟುಗೂಡಿಸಿ ಅವರ ಒಂದು ಬ್ರಹ್ಮಕಲಶೋತ್ಸವವನ್ನು ಮಾಡಿದ್ದಾರೆ. ಅಂತ ವ್ಯಕ್ತಿಗೆ ಒಂದು ಮರ್ಯಾದೆ ಕೊಡುವಂತ ಕೆಲಸ ಆ ಪ್ರಶ್ನಾ ಚಿಂತನೆಯಲ್ಲಿ ದೇವರು ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ನನ್ನ ಪ್ರಾಮಾಣಿಕವಾದ ಒಂದು ಅನಿಸಿಕೆ.
ಹ್ಮ್ ಹ್ಮ್ ನನಗೊಂದು ಪ್ರಶ್ನೆ ಇದೆ ಅಂದ್ರೆ ಸರ್, ಈಗ ಯಾವ ಕಾರಣಕ್ಕೋಸ್ಕರ ಶಶಿಧರ್ ಶೆಟ್ಟಿ ಅವರಿಗೆ ಅಲ್ಲಿ ಗೌರವ ಕೊಟ್ಟ ಕೊಟ್ಟಿಲ್ಲ ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ ಸಾಮಾನ್ಯವಾಗಿ. ಯಾಕೆ ಸಿಕ್ಕಿಲ್ಲ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ. ಯಾವ ಕಾರಣಕ್ಕೆ ಅಂತ? ಯಾಕಂದ್ರೆ ನೀವು ಅಲ್ಲೇ ಇದ್ದವರು, ಎಲ್ಲ ವಿಚಾರಗಳನ್ನು ನೋಡಿದವರು, ಹೀಗಾಗಿ ಏನ್ ಹೇಳಲಿಕ್ಕೆ ಬಯಸ್ತೀರಿ ಇದಕ್ಕೆ ಸಂಬಂಧಪಟ್ಟಾಗೆ?
ಅಲ್ಲ, ಶಶಿಧರ ಶೆಟ್ಟಿ ಅವರು ಅಂತ ಹೇಳಿದ್ರೆ ಅವರಿಗೆ ನಿಜವಾಗಿ ಅವರಿಗೆ ಅವ ನನ್ನ ಪ್ರಾಮಾಣಿಕ ಅಭಿಪ್ರಾಯ ಏನಂತ ಹೇಳಿದ್ರೆ, ಈ ವ್ಯವಸ್ಥಾಪನಾ ಸಮಿತಿಯವರು ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರದಲ್ಲಿ ಈಗ ಇರುವಂತವರು ಒಂದು ವೇಳೆ ಶಶಿ ಶಶಿಧರ ಶೆಟ್ಟಿಯವರ ಬಳಿಗೆ ಅವರು ಹೋಗ್ತಿದ್ರೆ ಅತ್ಯಂತ ಒಂದು ಉದಾರವಾದ ದೇಣಿಗೆಯನ್ನು ಕೊಡ್ತಿದ್ರು, ಸಲಹೆ ಸೂಚನೆಗಳನ್ನು ಕೊಡ್ತಿದ್ರು.
ಹ್ಮ್
ಯಾಕೆಂತ ಹೇಳಿದ್ರೆ ನಾನು ಅವರನ್ನು ಒಂದು ವರ್ಷದಿಂದ ಅತ್ಯಂತ ಆ ಸಮೀಪದಿಂದ ನಾನು ನೋಡಿದ್ದೇನೆ.
ಹ್ಮ್
ದೈವ ದೇವರ ವಿಚಾರದಲ್ಲಿ ಅವರಿಗಿರುವಂತ ಒಂದು ಆಸಕ್ತಿ, ಅವರಿಗಿರುವಂತ ಜ್ಞಾನ, ಆ ದೇವರಲ್ಲಿ ಇರುವಂತ ಒಂದು ಶ್ರದ್ಧೆ ಭಕ್ತಿಯನ್ನು ನಾನು ನೋಡಿದ್ದೇನೆ.
ಹ್ಮ್
ಅವರು ದೇವರ ವಿಷಯದಲ್ಲಿ ಯಾವತ್ತೂ ಕೂಡ ಆ ಭೇದ ಭಾವ ಭಾವ ಮಾಡುವವರ ಅವರಲ್ಲ.
ಹೌದು.
ಈಗಿನ ಈಗ ವ್ಯವಸ್ಥಾಪನಾ ಸಮಿತಿಯವರು ಈಗ ಹೇಳ್ತಿದ್ದಾರೆ, ನಾವು ಶಶಿಧರ ಶೆಟ್ಟಿಯವರ ಆ ಮಾತನ್ನು ಗಣನೆಗೆ ತಗೊಳ್ತೇವೆ, ಅವರ ಒಂದು ಸಲಹೆ ಸೂಚನೆಗಳನ್ನು ನಾವು ಅತ್ಯಂತ ಗೌರವದಿಂದ ತಗೊಂಡು ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ತೇವೆ ಅಂತೇಳಿ ಈ ಪ್ರಶ್ನೆ ತದನಂತರದಲ್ಲಿ ಅವರು ಇಟ್ಟಿದ್ದಾರೆ. ಇದು ಒಂದು ಉತ್ತಮವಾದ ಒಳ್ಳೆಯ ಬೆಳವಣಿಗೆ. ಯಾಕಂತ ಹೇಳಿದ್ರೆ ಆ ದೇವಸ್ಥಾನಕ್ಕೆ ಹೋಗುವಂತ ಭಕ್ತರ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಬರಬಾರ್ದು.
ಹೌದು.
ನನ್ನ ಲೆಕ್ಕದಲ್ಲಿ ಪ್ರಶ್ನಾ ಚಿಂತನೆ ಇಟ್ಟ ಮೇಲೆ ಆ ಒಂದು ಒಳ್ಳೆಯ ಒಂದು ವಾತಾವರಣ ಮೂಡ್ತಿದೆ. ಆ ನಮ್ಮ ನಮ್ಗೆಲ್ರಿಗೂ ಕೂಡ ಒಂದು ಒಂದು ಉತ್ತಮವಾದ ಜ್ಞಾನವನ್ನು ಮತ್ತು ನ್ಯಾಯವನ್ನು ದೇವರು ಕೊಟ್ಟಿದ್ದಾರೆ ಅಂತ ಹೇಳುವಂತ ಅಭಿಪ್ರಾಯ. ಮತ್ತೆ ಯಾವ್ಯಾವ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಒಂದು ಪ್ರಶ್ನೆ ಚಿಂತನೆ ಇರುವಾಗ ಒಂದು ಪ್ರಶ್ನೆ ಬಂತು, ಬ್ರಹ್ಮ ರಕ್ಕಸ ಇನ್ನೂ ಸಹ ಉಚ್ಚಾಟನೆ ಆಗ್ಲಿಲ್ಲ ಅಂತ ಹೇಳಿ. ಬಹುಶಃ ನಾನು ಈ ಮಾತನ್ನು ಇಪ್ಪತ್ತೈದು ವರ್ಷದಿಂದ ಕೇಳ್ತಾ ಇದ್ದೇನೆ. ನಾನು ಚಿಕ್ಕಂದಿ ಚಿಕ್ಕ ಸಣ್ಣ ಪ್ರಾಯದಲ್ಲಿ ಕೂಡ ಓಡಿಲ್ದೆ ಬ್ರಹ್ಮಕಲಶ ಬ್ರಹ್ಮ ರಕ್ಕಸನ ಉಪದ್ರೊಂದಿಗೆ ಉಪದ್ರೊಂದಿಗೆ ಇದನ್ನು ಉಚ್ಚಾಟನೆ ಮಾಡುವವರು ಯಾರು ಸರ್? ಈಗ ಇದನ್ನು ಉಚ್ಚಾಟನೆ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಊರಿನ ಭಕ್ತಾದಿಗಳು ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನು ಮಾಡ್ಬೋದು, ಯಾವ್ದು ಹಣದ ವ್ಯವಸ್ಥೆಯನ್ನು ಮಾಡ್ಬೋದು. ಅದನ್ನು ಉಚ್ಚಾಟನೆ ಮಾಡುವವರು ಯಾರು? ಹೋದ ಸಲ ಕೂಡ ಎಲ್ಲ ಇದಾಯ್ತು, ಬ್ರಹ್ಮರಕ್ಷಸ ಉಚ್ಚಾಟನೆ ಆಯ್ತು ಅಂತ ಹೇಳಿದ್ರು. ಇನ್ನು ಕೂಡ ಅದೇ ಪ್ರಶ್ನೆ ಉಳಿದಿದೆ. ಅದಕ್ಕೆ ನಾನೊಂದು ಹೇಳುದು, ಯಾವುದು ಯಾರು ಯಾವ ಕೆಲಸವನ್ನು ಮಾಡ್ಬೇಕು ಅವರ ಅತ್ಯಂತ ಶ್ರದ್ಧೆಯಿಂದ ಮತ್ತು ನಿಷ್ಠೆಯಿಂದ ಮಾಡಿದ್ರೆ ಅದು ಕೆಲಸ ಯಶಸ್ವಿ ಆಗ್ತದೆ.
ಹೌದು.
ಮತ್ತೊಂದು ಹೇಳಿದ್ರು, ಮತ್ತೊಂದು ಪ್ರಶ್ನೆಯಲ್ಲಿ ಬಂತು, ಯಾವ ಈ ಕ್ಷೇತ್ರದಲ್ಲಿ ಯಾವುದು ವ್ಯವಸ್ಥೆ ಇದೆ ಹೇಳಿದ್ರೆ ನಮ್ಮ ಸೋಮವಾರ ರಂಗಪೂಜೆ ಆಗ್ತದೆ, ರಂಗಪೂಜೆಯ ನಂತರ ಒಂದು ಅನ್ನದಾನವನ್ನು ಕೊಡುವಂತ ವ್ಯವಸ್ಥೆ ಇದೆ. ಯಾವುದನ್ನು ಕೂಡ ನಿಲ್ಲಿಸಬಾರ್ದು, ಕ್ಷೇತ್ರಕ್ಕೆ ಅಪಚಾರ ಆಗುವಂತ ಯಾವುದೇ ಕೆಲಸವನ್ನು ಮಾಡಬಾರದು. ಬೇಕಾದ್ರೆ ಸೇವೆಯನ್ನು ಮುಂದುವರಿಸಿ, ಅದನ್ನು ಸೇವೆಯನ್ನು ಕಡಿತಗೊಳಿಸಬಾರ್ದು. ನೀವು ಅನ್ನದಾನ ಅಂತ ಹೇಳಿದ್ರೆ ಒಂದು ಜನರಿಗೆ ಒಂದು ಹೊತ್ತು ಅನ್ನ ಕೊಟ್ರೆ, ದೇವಸ್ಥಾನದಲ್ಲಿ ಅನ್ನ ಕೊಟ್ರೆ ಅದು ದೇವರು ಇನ್ನೂ ಕೂಡ ಪ್ರೀತಿ ಆಗ್ತಾನೆ ಅನ್ನುವಂತ ಪ್ರಶ್ನೆ ಆ ಪ್ರಶ್ನಾ ಚಿಂತನೆಯಲ್ಲಿ ಮೂಡಿ ಬಂದಿದೆ ಮೂಡಿ ಬಂದಿದೆ.
ಮತ್ತೊಂದು ವಿಚಾರ, ಇಲ್ಲೊಂದು ಖುಷಿಯ ವಿಚಾರ. ಯಾಕಂತ ಹೇಳಿದ್ರೆ ಈ ಭಾಗದ ಜನರಿಗೆ ದೇವರ ಶಕ್ತಿ ಏನಿದೆ ಅದು ಕೂಡ, ದೇವರ ಸಾನ್ನಿಧ್ಯ ಏನಿದೆ ಅದು ಕೂಡ ತೋರ್ಪಡಿಕೆಯಾಗಿದೆ ಅಂತ ಇಲ್ಲಿ ಸ್ಪಷ್ಟ ಆಗ್ತಾ ಇದೆ.
ನಿಜವಾಗಿ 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 ಯಾಕಂತ ಹೇಳಿದ್ರೆ ಆ ಬ್ರಹ್ಮಕಲಶ ಸಂದರ್ಭದಲ್ಲಿ ಅಲ್ಲಿ ನಂದಿಯ ನಂದಿಯ ಪ್ರತಿಷ್ಠಾನ ಆಗಿದೆ, ಪೂಜೆ ಆಗಿದೆ, ಅತ್ಯಂತ ಶ್ರದ್ಧೆ ಗೌರವದಿಂದ ಎಲ್ಲ ಕೂಡ ಆಗಿದೆ. ಅದನ್ನು ಕೂಡ ನಂದಿಯ ಸೇವೆಯನ್ನು ಕೂಡ ಅದೇ ರೀತಿಯಾಗಿ ಯಥಾವತ್ತಾಗಿ ಮುಂದುವರಿಸಬೇಕು ಅಂತ ಪ್ರಶ್ನೆ ಚಿಂತನೆಯಲ್ಲಿ ಬಂದಿದೆ. ಇದು ನಿಜವಾಗಿ ನಾನು ಹೇಳ್ತೇನೆ, ಒಂದು ಅವರು ಅಷ್ಟು ದೊಡ್ಡ ವ್ಯಕ್ತಿ, ನಾನೊಂದು ಹೊಗಳಿಕೆ ಮಾತು ಹೇಳುದಲ್ಲ. ಆ ಬ್ರಹ್ಮಕಲಶ ಸಂದರ್ಭದಲ್ಲಿ ಒಂದು ಅವರು ಬೆಳಿಗ್ಗೆ ಬಂದ್ರೆ ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆವರೆಗೆ ನಮ್ಮ ನಮ್ಮೊಟ್ಟಿಗೆ ಇರ್ತಿದ್ರು. ಒಂದು ಕೋಟ್ಯಾಧಿಪತಿ ನಮ್ಮೊಟ್ಟಿಗೆ ಇರ್ತಾರೆ ಅಂತ ಹೇಳಿ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ.
ಹೌದು
ಯಾವುದೇ ಒಂದು ಯಾವುದೇ ಒಂದು ಗತ್ತು ಒಂದು ತಾನು ಈಗಿನ ಕಾಲದಲ್ಲಿ ಒಂದು ವ್ಯಕ್ತಿ ಕಿಸೆಯಲ್ಲಿ ಸಾವಿರ ಇದ್ರೆ ಅವನ ಕಿಸೆಯಲ್ಲಿ ಲಕ್ಷ ಲಕ್ಷ ಇದ್ದಾಗೆ ಅವ ಮಾತಾಡ್ತಾನೆ.
ಹೌದು ಹೌದು ಹೌದು
ಶಶಿಧರ ಶೆಟ್ಟಿ ಅವರ ಸರಳ ಸಜ್ಜನತೆ ಮತ್ತು ಪ್ರತಿಯೊಬ್ಬರ ಹತ್ರ ಮಾತಾಡುವಂತ ರೀತಿ, ಬ್ರಹ್ಮಕಲಶದಲ್ಲಿ ಮಾಡಿದಂತ ಅವರ ಸೇವೆ ನಿಜವಾಗಿಯೂ ನಮ್ಗೆ ಒಂದು ದೇವರು ಅವರನ್ನು ನಮ್ಗೆ ಕಳಿಸಿಕೊಟ್ಟು ಈ ಓಡಿನ ಬ್ರಹ್ಮಕಲಶ ಮಾಡಿದ್ದಾನೆ ಅಂತ ಹೇಳುವಂತದ್ದು ನನ್ನ ಅಭಿಪ್ರಾಯ.
ಹೌದು
ಯಾಕಂತ ಹೇಳಿದ್ರೆ ಆ ಕೊರತೆ ಬಂದಂತದ್ದನ್ನು ಯಾರನ್ನು ಕೇಳದೆ ಬಂದವರಿಗೆಲ್ಲ ಇದು ಕೊಟ್ಟು ಓಡಿಲ್ ದೇವಸ್ಥಾನದ ಬಾಕಿ ಇಲ್ಲ ಅನ್ನುವಂತ ಕೆಲಸವನ್ನು ಅವರು ಮಾಡಿದ್ದಾರೆ. ದೇವರು ಕೂಡ ಅವರಿಗೆ ಸೂಕ್ತವಾದ ನ್ಯಾಯವನ್ನು ಒದಗಿಸಿದ್ದಾರೆ ಅನ್ನುವಂಥದ್ದು ನನ್ನ ಪ್ರಾಮಾಣಿಕ ಅಭಿಪ್ರಾಯ.
ಖಂಡಿತ ಖಂಡಿತ ಖಂಡಿತ. ಒಂದು ಘಟನೆಯನ್ನ ನಾನು ಇಲ್ಲಿ ನಿಮಗೆ ಕೇಳಬೇಕು. ಯಾಕೆಂತ ಹೇಳಿದ್ರೆ ಅಲ್ಲಿ ಸಮಿತಿಯವರು, ಈ ಹಿಂದಿನ ಸಮಿತಿಯವರು ಹೇಳ್ತಾ ಇದ್ರು, ಅವರು ಈ ಒಂದು ಸಂದರ್ಭದಲ್ಲಿ ಚಪ್ಪಲು ಕೂಡ ಹಾಕ್ತಾ ಇರಲಿಲ್ಲ, ದೇವರ ಪ್ರಾರ್ಥನೆಯಲ್ಲೇ ಮಗ್ನರಾಗಿದ್ರು, ಏನೆಲ್ಲ ಕೆಲಸ ಮಾಡ್ತಾ ಇದ್ರು ಅವರಿಗೆ ಗೊತ್ತಿರಲಿಲ್ಲ, ಅಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ರು.
ಹೌದು ಹೌದೌದೌದೌದು. ಅವರು ಅಂತ ಹೇಳಿದ್ರೆ ದೇವರ ವಿಷಯದಲ್ಲಿ ಅವರೊಂದು ಚಲಿಸುವಂತ ನಾವೊಂದು ಅವರನ್ನು ವಿಶ್ವವಿದ್ಯಾನಿಲಯ ಅಂತ ಎಣಿಸ್ಬೇಕು. ಯಾಕಂತ ಹೇಳಿದ್ರೆ ಅವರು ಇಷ್ಟು ಚಿಕ್ಕ ವಿಷಯ, ನಾನು ಅವರೊಟ್ಟಿಗೆ ಸತತ ಒಂದು ಆ ಬ್ರಹ್ಮಕಲಶ ಸಂಬಂಧ ಸಂದರ್ಭದಲ್ಲಿ ಮೂರು ತಿಂಗಳು ಒಟ್ಟಿಗೆ ಇದ್ದೆ. ದೈವ ದೇವರ ಬಗ್ಗೆ ಹೇಗೆ ಒಂದು ಪೂಜೆ ಮಾಡ್ಬೇಕು, ಹೇಗೆ ಪುರಸ್ಕಾರ ಮಾಡ್ಬೇಕು ಅನ್ನುವಂಥದ್ದು ಒಂದು ಶ್ರೇಷ್ಠ ಮಟ್ಟದ ಒಂದು ಪಂಡಿತರಿಗೆ ಇರುವಂತ ಜ್ಞಾನ ಅವರಿಗೆ ಇದೆ. ಅಂತ ವ್ಯಕ್ತಿ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ, ಅಂತ ವ್ಯಕ್ತಿ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ನಮ್ಮ ಗ್ರಾಮದಲ್ಲಿ ಇರುವಂತದ್ದು ನಮ್ಗೆ ಒಂದು ಒಳ್ಳೆಯ ಹೆಮ್ಮೆಯ ವಿಷಯ. ಯಾಕೆಂತ ಹೇಳಿದ್ರೆ ನಾವು ಕೋಟ್ಯಾಧಿಪತಿಗಳದ್ದು ನೋಡುವಾಗ ಎದುರೆದುರು ಓಡ್ತೇವೆ, ಆದ್ರೂ ಸಹ ಇಂಥ ವ್ಯಕ್ತಿ, ಸರಳ ಸತ್ಯನಿಕ ವ್ಯಕ್ತಿ ನಮ್ಮ ನಡುವೆ ಇದ್ದು ನಮ್ಮ ದೇವಸ್ಥಾನಕ್ಕೆ, ಬೆಳ್ತಂಗಡಿ ತಾಲೂಕಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಅನೇಕ ಕೊಡುಗೆಗಳನ್ನು ಅವರು ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆಲ್ಲ ಕೊಟ್ಟಿದ್ದಾರೆ. ಇನ್ನು ಕೂಡ ದೇವರವರಿಗೆ ಕೊಡುವಂತ ಶಕ್ತಿಯನ್ನು ಕೊಡ್ಬೇಕಂತ ನಾನು ಕೇಳಿಕೊಳ್ಳುವುದೇ.
ಓಕೆ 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 ಧನ್ಯವಾದಗಳು ಸರ್, ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿ.
ಓಕೆ.